ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾವು ಮಕ್ಕಳ ಜೊತೆ ಟೂರು ಹೋದಂಥ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ ನೋಡಿ. ಇದು ಬಾಹುಬಲಿ ಬೆಟ್ಟದಿಂದ ಕೆಳಗೆ ವ್ಯೂಸ್ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿದೆ. ಆನಂತರ ನಾವು ಕೋಟಿ ಚೆನ್ನಯ ಥೀಮ್ ಪಾರ್ಕ್ಗೆ ಹೋಗಿದ್ದೆವು. ಅಲ್ಲಿ ಕೆಲವೊಂದು ವಿಡಿಯೋ ಮಾಡಿದೆ ಅಷ್ಟೇ, ಎಲ್ಲ ವಿಡಿಯೋ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೆ. ಅಲ್ಲಿ ಕೂಡ ನೋಡಿ, ಇಲ್ಲಿ ವ್ಯೂಸ್ ಚೆನ್ನಾಗಿತ್ತು ಅಂತ ಸ್ವಲ್ಪ ವಿಡಿಯೋ ಮಾಡಿದೆ. ಎಂಥ ಕೆಲಸ ಮಾಡ್ತಾ ಇದ್ದಾರೆ ಅನಿಸುತ್ತೆ ಇಲ್ಲಿ. ಕ ಇದು ಕತ್ತಿ ಕೆಲಸ ಎಲ್ಲ, ಇದು ಎಣ್ಣೆ ತೆಗೆಯುವಂಥದ್ದು. ಹಿಂದೆಲ್ಲ ಹಾಗೇನೆ ತೆಗೀತಾ ಇದ್ರು. ಇದು ಚರಕದಿಂದ ನೂಲು ತೆಗೆಯುವುದು. ಇಲ್ಲಿ ಏನೋ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಇರಬೇಕು. ಹುಲಿ ಕುಣಿತ ಇಲ್ಲಿ, ತುಳುನಾಡಿನ ವಿಶೇಷ ಹುಲಿ ಕುಣಿತ. ಕೆಲವು ಕಡೆ ನಾವು ವಿಡಿಯೋ ಮಾಡಲಿಲ್ಲ ಅಂದರೆ ನಾವು ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದೆವು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಕೆಲವು ಕಡೆ. ಇದ್ದು ದೇವಿಯೊಂದು ನರ್ತನ, ಫಸ್ಟಿಗೆ ನರ್ತನ ಮಾಡ್ತಾರೆ, ಮತ್ತು ದೇವಿ ಉಳಿಸಿಕೊಳ್ಳುವಂಥದ್ದು. ಇದು ಆಟಿ ಕಳೆಂಜ ಅಂತ ಆಷಾಢ ಮಾಸದಲ್ಲಿ ಬರುವಂಥದ್ದು ನೋಡಿ ಇದು. ಅದನ್ನೇ ಅದು ದೈವದ ಕೋಲ ಇಲ್ಲಿ ನಡೀತಾ ಇದೆ ನೋಡಿ, ದೈವಾರಾಧನೆ, ದೈವದ ಕೋಲ. ಇದು ಎಂತ ಗೊತ್ತಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಮಗು ಇದ್ದಾರೆ. ಕೋಳಿ ಅಂಕ ನಡೀತಾ ಇದೆ ಇಲ್ಲಿ ನೋಡಿ. ಕೋಳಿ ಕಟ್ಟ, ಕೋಳಿ ಅಂಕ, ಕೋಳಿ ಇದೆ ಅಲ್ಲಿ ಒಂದು ಕಟ್ಟಿ ಹಾಕಿದ್ದಾರೆ ಕೋಳಿ. ಮತ್ತು ಇಲ್ಲಿ ಇದೆ ಅಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದು ಸರಿಯಾಗಿ ಗಮನಿಸಬೇಕಾಗಿದ್ರೆ ಗೊತ್ತಾಗ್ತದೆ. ಇಲ್ಲಿ ಕಾಳಗ ನಡೀತಾ ಇದೆ ನೋಡಿ. ಅಪ್ಪಗಾಯಿ ತೆಂಗಿನಕಾಯಿಯಲ್ಲಿ ಕುಟ್ಟುವುದು, ಕಂಬಳದ ಕೋಣ, ಹಾಗೆಯೇ ದಾಸಯ್ಯ. ಹುಲ್ಲಿನಿಂದ ಭತ್ತವನ್ನು ಬೇರ್ಪಡಿಸುವುದು. ಅಲ್ಲಿಂದ ಹುಲ್ಲು ಇದು ಭತ್ತವನ್ನು ಎತ್ತಿಕೊಂಡು ಬರ್ತಾ ಇದ್ದಾರೆ ನೋಡಿ, ಅದರಿಂದ ಬೇರ್ಪಡಿಸುವುದು. ಮತ್ತೆ ಇದೇ ಇದಕ್ಕೆ ಇದು ನೋಡಿ, ತಾಳೆ ಮರದ ಬುಡದ ಕಾಂಡದಿಂದ ಮಾಡುವಂಥದ್ದು ಇದು ಒಂದು ನೋಡಿ, ದೊಡ್ಡದಿದೆ. ಹಿಂದೆಲ್ಲ ಉಪಯೋಗಿಸುವಂಥ ವಸ್ತು ನೋಡಿ. ಮರಾಯಿ, ಚೆನ್ನೆಮಣೆ, ಇದು ಕೂಡ ಮರಾಯಿ.
ಭರಣಿ, ಮಕ್ಕೇರಿ ಮೀನು ಹಿಡಿಯುವಂಥ ಬುಟ್ಟಿ ಇದಲ್ಲ ಅದೊಂದು. ಕತ್ತಿ, ಇದೊಂದು ಮರ ನೋಡಿ, ತಾಳೆ ಮರದ ಬುಡದಿಂದ ಮಾಡಿದಂಥದ್ದು ನೋಡಿ ಇಲ್ಲೊಂದಿದೆ. ತೊಟ್ಟಿಲು, ಕಲಸೆ, ಭತ್ತ ಹಾಕುವಂಥದ್ದು, ಅಳತೆ ಮಾಡುವ ಹದಿನಾಲ್ಕು ಸೇರು ಇರ್ತದೆ ಅದರಲ್ಲಿ. ಅದು ಅದು ಒಂದು ಕಲಸೆ ಅಂದರೆ ಹದಿನಾಲ್ಕು ಸೇರು. ಮಜ್ಜಿಗೆ ಕಡೆಯುವಂಥದ್ದು. ಇದು ಭತ್ತವನ್ನು ಬೇರ್ಪಡಿಸುವಂಥದ್ದೊಂದು ಮಡಿಕೆ ನೋಡಿ, ಹಿಂದೆಲ್ಲ ಉಪಯೋಗಿಸುವಂಥ ಮರ ಇದು. ಇದಕ್ಕೆ ತುಳುವಿನಲ್ಲಿ ಮರಾಯಿ ಅಂತ ಹೇಳ್ತಾರೆ, ಕನ್ನಡ ಎಂತ ಅಂತ ಗೊತ್ತಿಲ್ಲ. ಇದು ದೈವದ ಮುಖವಾಡ ಒಂದು. ಇಲ್ಲಿ ಗರೋಡಿ ನೋಡಿ, ಈ ಥರ ಇರ್ತದೆ ಗರೋಡಿ, ಕೋಟಿ ಚೆನ್ನಯರ ಗರಡಿ. ಚೆನ್ನೆ ಮನೆ ಎಲ್ಲ ಆಟ ಆಡುವಂಥದ್ದು. ಇದು ನೇಗಿಲು, ಹಾಗೆ ಇಲ್ಲಿ ನೇಗಿಲು ಮತ್ತು ಒನಕೆ ನೋಡಿ, ಇಲ್ಲಿ ಒನಕೆ ಇದೆ, ನೇಗಿಲು, ಒನಕೆ, ಮರಾಯಿ. ಇಲ್ಲಿಂದ ನೋಡಿ ಇದು ಕೂಡ ಮರಾಯಿ, ನೇಗಿಲು, ಇದು ಸೇರು, ಪಾವು ಎಲ್ಲ ಇದೆ ಇದರಲ್ಲಿ ನೋಡಿ. ಮರಾಯಿ ದೊಡ್ಡದಿದೆ ಮರಾಯಿ ಇದು. ಚೆನ್ನೆಮನೆ, ಕತ್ತಿ, ಕತ್ತಿ ತುಂಬ ಇದೆ ಇದು, ತಲವಾರು ಕತ್ತಿ. ಪರಶುರಾಮ, ಕೃಷ್ಣ ಮಠ ಇಲ್ಲಿ. ಕೃಷ್ಣ ಮಠದಲ್ಲಿ ನಾವು ಊಟ ಮಾಡಿ ಮತ್ತೆ ನಾವು ಮಲ್ಪೆಗೆ ಹೋಗಿದ್ದು. ಮಲ್ಪೆ ಬೀಚಿಗೆ ಹೋಗಿದ್ದು. ಊಟ ಚೆನ್ನಾಗಿತ್ತು. ನೀರು ತುಂಬ ಸ್ಪೀಡಾಗಿ ಹೋಗ್ತಾ ಇದೆ.
ಮೀನು ಹಿಡಿತಾ ಇದ್ದಾರೆ ಇಲ್ಲಿ. ಮೀನು ಹಿಡ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಒಂದು ಬೋಟ್ ಬರ್ತಾ ಇದೆ ಇಲ್ಲಿ ನೋಡಿ. ಬೋಟು ಪ್ರಯಾಣ ತುಂಬ ಖುಷಿ ಆಗ್ತಿತ್ತು ನಮಗೆ. ಇಲ್ಲಿ ನಮಗೆ ನೀರಿಗೆ ಇಳಿಲಿಕ್ಕೆ ಬಿಡಲಿಲ್ಲ, ಅಂದರೆ ಅಲ್ಲಿ ತುಂಬ ಆಳ ಇತ್ತು ಅಂತ ಹೇಳ್ತಾಯಿದ್ರು. ಸೈರನ್ ಮಾಡ್ತಾಯಿದ್ರು ಅಲ್ಲಿ. ವಾಪಸ್ ಹೋಗ್ತಾ ಇದ್ದೇವೆ ಬೋಟಲ್ಲಿ. ಎಷ್ಟು ಸ್ಪೀಡ್ ಇದೆ ನೋಡಿ. ಕೆಲವು ಕಡೆ <clears throat> video ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಅಂದರೆ ಮಣಿಪಾಲ ಮ್ಯೂಸಿಯಮ್ಮಲ್ಲಿ ನಾವು ವೀಡಿಯೋ ಮಾಡಲಿಲ್ಲ, ಅಲ್ಲಿ ಬಿಡ್ತಾ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಅವಕಾಶ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಹಾಗೆ ಅಲ್ಲೆಲ್ಲ ಮಾಡಲಿಲ್ಲ. ಕೆಲವೊಂದು ಕಡೆ ಮಾತ್ರ ವೀಡಿಯೋ ಮಾಡಿದ್ದೀನಿ ನಾನು ಅಷ್ಟೇ. ಮಲ್ಪೆ ಬೀಚ್ ಸೂಪರ್. ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು ಎಲ್ಲರಿಗೂ. ಸಂಜೆಯ ವಾತಾವರಣ, ದೋಣಿಯನ್ನು ದೂಡ್ತಾ ಇದ್ದಾರೆ. ಬೀಚ್ ಸೂಪರ್ ಇದೆ ನೋಡಿ. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ.